ಹೊಟ್ಟೆದ ಕುಂತಿ ದೇವಿ ಬಡತನ ಮಾಡುತ್ತಾಳೆ. ಆಗಿನ ಕಾಲದಲ್ಲಿ ಅರ್ಜುನ ಹುಟ್ಟುತ್ತಾ ಕುಂತಿದೇವಿ ಅಂದಳು ಕುಂತಿದೇವಿ. ಆಗ ಬಡತನಿಗೆ ಕುಂತಿ ದೇವಿ ಆದ ಮಕ್ಕಳು ಎಷ್ಟು ಜನಪ? ಐದು ಜನ ಮಕ್ಕಳಯ್ಯ. ಐದು ಜನ ಮಕ್ಕಳು ಏನು ಮಾಡಿದ್ರು? ಹುಟ್ಟುತ್ತಾ ಆರು ಜನರು ಪಾಂಡವರು, ಹುಟ್ಟುತ್ತಾ ಆರು ಜನರು,
ಇಲ್ಲಿ ಬಿಡು ಆಮೇಲೆ.
ಅಯ್ಯೋ ಒಟ್ಟುತ್ತ ಆರು ಜನರು ಒಟ್ಟು ಬಡತನ ಮಾಡಿ ಅಯ್ಯೋ ಒಟ್ಟು ಬಡತನ ಮಾಡಿ. ಆಗ ಪಾಂಡವರ ಕತೆ ಆಗ್ತಿರ್ಲಿ ಸ್ವಾಮಿ. ಅರ್ಜುನ ಆಗಿನ ಕಾಲದಲ್ಲಿ ವನವಾಸ 12 ವರ್ಷ ಮಾಡಿದ್ನಂತೆ. ಆಗ 12 ವರ್ಷ ಮಾಡುವಾಗ ನಮ್ಮಂತರು ಸಾರೋ ಸರಕಾರೋ ಜನರ ದೇವ ನನ್ನಂಗೆ ನಂಬಿದಾರ. ಆಗ ನಂಬುವಾಗ ಕುಂತಿದೇವಿ ಕೇಳುತ್ತಾ ಕುಂತಿದೇವಿಗೆ ಏನು ಮಾಡಿದೆವು? ಅಯ್ಯೋ ಬಾರೋಪ್ಪ ಮಗನೇ, ಬಾರೋ ನನ್ನ ಮಗನೇ ಬಾರೋ.
ಹಾ, ಹೇಳಿ ಶಿವಣ್ಣ.
ಸರ್, ಇಲ್ಲಿ ಇದು ಅದೇ ನಮ್ಮ ಶಿರಾ ತಾಲೂಕು ಅದೇ ತಾವರೆಕೆರೆ ಹತ್ರ ಅಂತ ಹಂದಿ ಜೋಗಿಗಳು ಅಂತ ಹೇಳ್ಬಿಟ್ಟು ಈ ಜೋಗಯ್ಯನ ಮಹಾಭಾರತ ಪದಗಳನ್ನ ಜಾನಪದ ಪದಗಳನ್ನ ಆಡ್ಕೊಂಡು ಹಳ್ಳಿ ಮೇಲೆ ಹೋಗ್ತಾರಲ್ಲ, ಆ ಕಾಲೋನಿಗೆ ಇವತ್ತು ಭೇಟಿ ಕೊಟ್ಟಿದ್ದೀನಿ ಸರ್.
ಹಾ. ಹೌದು. ಹಾ.
ಆ ಕಾಲೋನಿಯಲ್ಲಿ ತುಂಬಾ ಚೆನ್ನಾಗಿ ಸೊಗಸಾಗಿ ಆಡ್ತಾರೆ ಸರ್. ಜಾನಪದ ಗೀತೆ, ಗೀಗಿ ಪದಗಳು ಮತ್ತೆ ಮಹಾಭಾರತ ಕಥೆಗಳು ಎಲ್ಲನ.
ಹಾ.
ಅವ್ರಿಗೊಂದು ಏನಾದ್ರೂ ಒಂದು ಮಾಸಾಶ್ರಯದ ಒಂದು ವ್ಯವಸ್ಥೆ ಮಾಡ್ಕೊಡಕ್ ಆಗುತ್ತಾ ಸರ್?
ಇವ್ರಿಗೆ ಏನ್ ಹೆಸರು ಅವ್ರದ್ದು?
ಸರ್, ಅವರು ಹನುಮಂತಪ್ಪ ಅಂತ ಹೇಳಿ.
ವಯಸ್ಸು?
ವಯಸ್ಸು ಒಂದು 60 ಇರ್ಬೋದು ಸರ್.
ಏನು ಕಾರ್ಯಕ್ರಮ ಮಾಡಿದ್ರು ದಾಖಲೆ ಇದೆ ಅವರು?
ಸರ್, ಕಾರ್ಯಕ್ರಮ ದಾಖಲೆಗಳಿಲ್ಲ ಸರ್. ಅವರು ಊರೂರಿಗೂ ಹೋಗ್ತಾರೆ, ಎಲ್ಲ ಇದನ್ನ ಮಾಡ್ಕೊಂಡು ವೇಷ ಹಾಕೊಂಡು ಜೋಗದಿಂದ ಹೋಗ್ತೀರಿ.
ಹಾ.
ಅದೇ ಅಂತ ಮನೆಗಳೇ ಇಲ್ಲಿ 100 ಮನೆ ಇದಾವೆ ಸರ್.
ಮತ್ತೆ ಅವ್ರದ್ದೊಂದು ಅರ್ಜಿ ಇಸ್ಕೊಂಬಿಡಿ ಮಾಡೋಣ.
ಹಾ ಹಾ ಮಾಡ್ಕೊಡ್ಬೋದಲ್ಲ ಸರ್?
ಒಂದು ಫೋಟೋ ಅವ್ರದ್ದು ಜೋಗಯ್ಯನ ವೇಷದ್ದು.
ಹೌದು ಸರ್.
ಒಂದು ಅರ್ಜಿ ಇಸ್ಕೊಂಬಿಡಿ, ಮಾತಾಡ್ಕೊಂಡು ಮಾಡೋಣ.
ಹ್ಞೂ ಸರ್, ಅವ್ರಿಗೊಂದು ಮಾಸಾಶನ ಒಂದು 10 ಜನ ಸಿಗ್ಬೋದು ಸರ್. ಅವ್ರಿಗೆ 10 ಜನಕ್ಕೂ ಮಾಡಿಸ್ಕೊಟ್ಬಿಡಿ ಸರ್.
ಎಸ್.
Please sir.
ಮಾಡ್ಸೋಣ.
ಹಾಂ, okay okay sir, thank you sir.
ಮಾಡ್ಸೋಣ. Yes boss, ನೀವು ಹೇಳಿದ್ಮೇಲೆ ನಾವಿಲ್ಲ ಅನ್ನಂಗಿಲ್ಲ.
Okay ಸರಿ sir, thank you sir, thank you sir, thank you sir.
Yes boss, ಮಾಡೋಣ.
Okay, ನಮಸ್ತೆ ಸರ್, ನಮಸ್ತೆ ನಮಸ್ತೆ.
ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ತಾವರೆಕೆರೆ ಪಂಚಾಯತಿ ವ್ಯಾಪ್ತಿಯ ಈ ಹಂದಿ ಜೋಗರ ಕಾಲೋನಿಗೆ ಇವತ್ತು ಭೇಟಿ ನೀಡಿದ್ದೇವೆ. ಇದು ಮೂಲ ಉದ್ದೇಶ ಏನಂದ್ರೆ, ಇಲ್ಲಿ ಈ ನಮ್ಮ ಈ ಹಂದಿ ಜೋಗಿ ಜನಾಂಗದವರು ಈ ಜೋಗಯ್ಯನ ವೇಷ ಹಾಕೊಂಡು ಮನೆ ಮನೆಗೆ, ಅಂದ್ರೆ ಅವ್ರ ಪದ್ಧತಿ ಅದು. ಅವರು ನಮ್ಮ ಮಹಾಭಾರತವನ್ನು ಎಷ್ಟೋ ಜನ ಪುಸ್ತಕದ ರೂಪದಲ್ಲಿ ಜನಗಳಿಗೆ ಪರಿಚಯಿಸಿರು. ಇವರು ಬಾಯಿಂದ ಬಾಯಿಗೆ, ಅಂದ್ರೆ ಜಾನಪದ ಶೈಲಿಯಲ್ಲಿ ನಶಿಸಿ ಹೋಗುತ್ತಿರುವ ಈ ಜಾನಪದ ಶೈಲಿಯಲ್ಲಿ ಇವರು ಒಂದು ಜಾನಪದ ಕಲೆಗೆ ಜೀವ ನೀಡಿದ್ದಾರೆ. ಈ ಗ್ರಾಮೀಣ ಪ್ರದೇಶಗಳಲ್ಲಿ ಜಾನಪದವೇ ನಶಿಸಿ ಹೋಗುವ ಒಂದು ಸುಸಂದರ್ಭದಲ್ಲಿ ಇವರು ಆ ಜಾನಪದ ಕಲೆಗೆ ಒತ್ತು ಕೊಟ್ಟು ಇವರು ತುಂಬಾನ ಎಲ್ಲ ಊರುಗಳು ಹಳ್ಳಿಗೆ ಹಳ್ಳಿ ಹಳ್ಳಿಗೆ ಹೋಗಿ ಅವರು ಈ ಸುಮಾರು 40-50 ವರ್ಷದಿಂದ ಅವ್ರ ತಾತ ಮುತ್ತಾತರ ಕಾಲದಿಂದಲೂ ಅವರು ಜಾನಪದ ಕಲೆಗಾಗಿ ಒಂದು ಹೋರಾಟ ಮಾಡಿದ್ದಾರೆ. ಇವರು ಅಲೆಮಾರಿ, ಅರೆ ಅಲೆಮಾರಿ ಗೊತ್ತರಣ, ಅಲೆಮಾರಿ. ಇವರು ಅಲೆಮಾರಿ ಜನಾಂಗದವರು. ಅಂದ್ರೆ ಇವರು ಒಂತಾಗ ಒಂದು ಯಾರು ಇರಲ್ಲ. ಬಟ್ ಇಲ್ಲಿ ಪರ್ಟಿಕ್ಯುಲರ್ ಆಗಿ ಇಲ್ಲೇನೆ ಒಂದು 100 ಮನೆಯವರು ಇಲ್ಲಿ ವಾಸ ಆಗಿದ್ದಾರೆ. ಅವ್ರಿಗೆ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದ ಸಹೋದರ ಶಿವಕುಮಾರ್ ನಾಯ್ಕ ಅವರು ಹೇಳಿದ್ದಾರೆ, ಇಲ್ಲೆಲ್ಲ ಚಿಲ್ಲಳ್ಳಿ ಹತ್ರ ಒಂದು ಸರ್ವೆ ನಂಬರ್ ಅಲ್ಲಿ ಒಂದು ಜಾಗದ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ ಅಂತ. ಅವ್ರಿಗೆ ತುಂಬ ಹೃದಯ ಅಭಿನಂದನೆಗಳು ಸಲ್ಲಿಸ್ತೇನೆ. ಈ ನಶಿಸಿ ಹೋಗಿತ್ತಿರುವ ಜಾನಪದಕ್ಕೆ ಒಂದು ಜೀವ ತುಂಬುತ್ತಿರುವ ಇವರು ಹಿಂಗ್ ವೇಷ ಹಾಕೊಂಡು ಅಲ್ಲೂ ಇಲ್ಲೂ ಊರಾಗೆ ಅಲ್ಲೂ ಆ ಊರು ಈ ಊರು, ಶಿರಾ ತಾಲೂಕು ಇರ್ಬೋದು, ಚಿತ್ರದುರ್ಗ ಡಿಸ್ಟಿಕ್ ಇರ್ಬೋದು, ತುಮಕೂರು ಡಿಸ್ಟಿಕ್ ಇರ್ಬೋದು, ಎಲ್ಲ ಊರಿಗೂ ಹೋಗಿ ಒಂದು ಅವರು ನಮ್ಮ ಪದ್ಧತಿ ನಮ್ಮ ತಾತ ಮುತ್ತಾತರ ಕಾಲದಿಂದನೂ ನಾನು ಕಲ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಅವರು ಮಕ್ಕಳಿಗೂ ನಮ್ಮ ಸಹೋದರ ಹೇಳಿದಂತೆ ಆ ಮಕ್ಕಳಿಗೂ ವಿದ್ಯಾಭ್ಯಾಸದ ಕಡೆ ಸ್ವಲ್ಪ ಗಮನ ಕೊಡಿಸ್ಬೇಕು. ಅವರು ಇವ್ರಿಗೆ ಆದಷ್ಟು ಬೇಗ ಎಲ್ಲ ಮೂಲಭೂತ ಸೌಲಭ್ಯ ಒದಗಲಿ. ಹಾಗೆ ಇವ್ರಿಗೆ ಜಾನಪದ ಅಕಾಡೆಮಿಯ ಸದಸ್ಯರು ನನಗೆ ತುಂಬ ಪರಿಚಿತರು. ಅವ್ರಿಗೆ ಮಾತಾಡ್ಬಿಟ್ಟು ಈ ಎಲ್ಲ ಏನು ಈಗ ಜೋಗಯ್ಯನ ವೇಷ ಹಾಕೊಂಡು ಈ ಜಾನಪದ ಕಲೆಯನ್ನು ಉಳಿಸ್ತಾ ಇದ್ದಾರೋ ಅವ್ರಿಗೆಲ್ಲ ಮಾಶಾಸನ ಬರುವಂತ ಒಂದು ವ್ಯವಸ್ಥೆಯನ್ನು ನಾನೇ ಶ್ರಮವಹಿಸಿ ಮಾಡಿಸ್ಕೊಡ್ತೀನಿ ಅಂತ ನಾನು ಅವ್ರಲ್ಲಿ ಹೇಳ್ತೀನಿ. ಹಾಗೆ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ಟಿ.ಬಿ. ಜಯಚಂದ್ರ ಸಾಹೇಬರು ಈ ಅಲೆಮಾರಿ ಜನಾಂಗದ ಬಗ್ಗೆ ತುಂಬಾನೇ ಶ್ರಮವಹಿಸಿ ಅವರು ಸರ್ಕಾರದ ಮಟ್ಟದಲ್ಲೂ ಅವರೆಲ್ಲ ಬಹಳ ಶ್ರಮವಹಿಸಿ ಇವ್ರಿಗೆಲ್ಲ ಮೂಲಭೂತ ಸೌಲಭ್ಯ ಎಲ್ಲೂ ಸಿಗ್ತಿರ್ಲಿಲ್ಲ ಇವ್ರಿಗೆ. ಅದನ್ನೇ ಒಂದು ನಿಗಮ ಮಂಡಳಿನೂ ಸಹ ಅವ್ರ ಸಂದರ್ಭದಲ್ಲಿ ಇಂಥ ಸಣ್ಣ ಪುಟ್ಟ ಸಮಾಜದನ್ನ ಗುರುತಿಸರಲ್ಲಿ ಇಡೀ ರಾಜ್ಯದಲ್ಲೇ ಶ್ರೀಯುತ ಟಿ.ಬಿ. ಜಯಚಂದ್ರ ಅವರು ನಂಬರ್ 1. ಅವರು ಈ ಥರ ಸುಸಜ್ಜಿತವಾದ ಪ್ರಾಬ್ಲಮ್ ಏನಾದರೂ ಇತ್ತು ಅಂದರೆ ಆ ಇಶ್ಯೂಸ್ ಬಗ್ಗೆ ಮಾತಾಡಿ ಅಂಥವ್ರು ಸಾಲ್ವ್ ಮಾಡ್ಕೊಡೋಕ್ಕಾಗಿದ್ದಾರೆ. ಚಿಲ್ಲಳ್ಳಿನಲ್ಲಿ ಕೊಟ್ಟು ಜಾಗನೂ ಕೊಡ್ತೀನಿ ಅಂತ ಹೇಳಿದ್ದಾರೆ. ಜಯಚಂದ್ರ ಸಾಹೇಬರಿಗೆ ತುಂಬ ರೂಪದ ಅಭಿನಂದನೆ. ಯಾಕೆಂದ್ರೆ ಅವರೇ ಅಲೆಮಾರಿ, ಅರೆ ಅಲೆಮಾರಿ ಅವಾಗ ಅಭಿವೃದ್ಧಿ ನಿಗಮ ಮಾಡಿದ್ದು. ಅಂದರೆ ಇಂಥ ತೀರಾ ಕೆಳಮಟ್ಟದ ಜನಾಂಗದವರನ್ನು ಗುರುತಿಸಿ ಅವರೊಂದು ಸಮಾಜಮುಖಿಗೆ ತರುವಂಥ ಕೆಲಸ ಮಾಡಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳು. ಇವರು ಈ ಥರ ಇರೋದೇ ಬೇಡ, ಇವ್ರಿಗೊಂದು ವ್ಯವಸ್ಥೆ ಆಗಬೇಕು. ಯಾವಾಗ್ಲೂ ಈ ತರ ಎಲ್ಲ ಪಾಪ ಶೆಡ್ ಹಾಕೊಂಡು ಮಳೆ ಬಂದಾಗ ಹೆಂಗಿರ್ತಾರೋ ಏನು ಗೊತ್ತಾಗ್ತಿಲ್ಲ ನಮ್ಗೆ. ಒಂಥರ ಅದು ತುಂಬಾ ನೋವಾಗುತ್ತೆ ಇವ್ರು ನೋಡಿದ್ರೆ. ಪಾಪ ಎಷ್ಟು ನೋಡಿ, ಏನೋ ಮಳೆ ಬಂದ್ರೆ ಅಲ್ಲಿ ನೀರು ಒಳಗ್ ನುಗ್ತವೆ, ಇವ್ರಿಗೊಂದು ವ್ಯವಸ್ಥೆ ಇಲ್ಲ, ಸೋರುತ್ತೆ ಅದೆಲ್ಲ. ಅದೆಲ್ಲ ಈ ವ್ಯವಸ್ಥೆ ನೋಡ್ಬಿಟ್ರೆ ಬಹಳ ಬೇಜಾರಾಗ್ತತೆ. ಇವ್ರು ಅಡಿಗೆ ಯಂತ್ರದಲ್ಲಿ ಮಾಡ್ಕೊಂಡು ಇದು ಮಾಡ್ಕೊಂತಾರೆ, ಹೆಂಗಿರ್ತಾರೆ ಅನ್ನೋದೇ ಒಂದು ಶೋಚನೀಯ ಸ್ಥಿತಿಯಲ್ಲಿ ಈ ಜನಾಂಗದವರು ವಾಸ ಮಾಡ್ತಿದ್ದಾರೆ. ಇವ್ರಿಗೆ ಎಲ್ಲಾ ಸರ್ಕಾರದ ಸವಲತ್ತುಗಳು ದೊರಕಲ್ಲಂತ ದೊರಕಂತ ಆಗಲಿ. ಇವರಿಗೆ ಈ ಏನು ಜೋಗಿಗಳಿಗೆ ಏನಿದ್ದಾರೆ ಜೋಗೈಗರು, ಇವ್ರಿಗೆ ಜಾನಪದ ಅಕಾಡೆಮಿಯಿಂದ ಒಂದು ಮಾಸಾಶನ ಒಂದು ವ್ಯವಸ್ಥೆಯನ್ನು ನಾನು ಮಾಡಿಕೊಡ್ತೇನೆ. ಧನ್ಯವಾದಗಳು.